ಒಂದ್ ಕಡೆ ಹೀಗೆ ಕೇರಳದಲ್ಲಿ ಗುಡ್ಡ ಕುಸಿತ ಕೋಲಾಹಲವನ್ನೇ ಎಬ್ಬಿಸಿದ್ರೆ, ಇತ್ತ ಕರ್ನಾಟಕದಲ್ಲೂ ಭೀತಿ ಶುರುವಾಗಿದೆ. ಯಾಕಂತಂದ್ರೆ ಕರ್ನಾಟಕದಲ್ಲೂ ಕೂಡ ಅದರಲ್ಲೂ ಈ ಶಿರಾಡಿ ಘಾಟ್, ಚಾರ್ಮಾಡಿ ಘಾಟ್, ಸಕಲೇಶಪುರದಲ್ಲಿ ಗುಡ್ಡಗಳು ಕುಸಿಯೋದಕ್ಕೆ ಶುರುವಾಗಿದ್ದು ರಸ್ತೆಗಳು ಕೊಚ್ಕೊಂಡು ಹೋಗ್ತಾ ಇವೆ.
ಶಿರೂರು ಗುಡ್ಡ ಕುಸಿತ ಕಣ್ಣಿಗೆ ಕಟ್ಟಿದಂತಿದೆ. ಕೇರಳದಲ್ಲಿ ನಡೆದ ಘೋರ ಎದೆ ಚೆಲ್ಲೆನಿಸಿದೆ. ಒಂದರ ಹಿಂದೆ ಒಂದು ದುರಂತದ ಹೊತ್ತಲ್ಲೇ ರಾಜ್ಯದ ಹಲವೆಡೆ ಗುಡ್ಡಗಳು ನಡುಗುತ್ತಿವೆ, ಹೆದ್ದಾರಿ ಜರಿಯುತ್ತಿವೆ. ಗುಡ್ಡ ಪ್ರದೇಶದಲ್ಲಿ ಇರುವವರ ಜೀವ ಕೈಗೆ ಬಂದಂತಾಗಿದೆ. ಶಿರಾಡಿ ಘಾಟ್ನಲ್ಲಿ ಭೂಕುಸಿತ, ಜನರಿಗೆ ಸಂಕಷ್ಟ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಶಿರಾಡಿ ಘಾಟ್ನಲ್ಲಿ ಬೃಹತ್ ಪ್ರಮಾಣದಲ್ಲಿ ಭೂಕುಸಿತವಾಗಿದೆ. ಹೆದ್ದಾರಿ 75ರ ದೊಡ್ಡ ತಪ್ಪಲೆ ಬಳಿ 15 ದಿನದಿಂದ ಜರಿಯುತ್ತಿದ್ದ ಭೂಮಿ ಇಂದು ಏಕಾಏಕಿ ಕುಸಿತವಾಗಿದೆ. ಗ್ಯಾಸ್ ಟ್ಯಾಂಕರ್, ಟಿಪ್ಪರ್, ಕಾರು ಸೇರಿ 6 ವಾಹನಗಳು ಮಣ್ಣಿನಡಿ ಸಿಲುಕಿವೆ. ಘಾಟ್ ರಸ್ತೆಯಲ್ಲಿ ಕಿಲೋಮೀಟರ್ ಗಟ್ಟಲೆ ವಾಹನಗಳು ಸಾಲುಗಟ್ಟಿ ನಿಂತಿವೆ. ಮಳೆಯಲ್ಲಿ ಪ್ರವಾಸಿಗರು, ವಾಹನ ಸವಾರರು ಪರದಾಡ್ತಿದ್ದಾರೆ. ಸಕಲೇಶಪುರದಲ್ಲಿ ಭೂಕುಸಿತ, ಕಿತ್ತು ಹೋದ ರಸ್ತೆ. ಸಕಲೇಶಪುರದ ಕುಂಬರಾಡಿ ಎಂಬಲ್ಲೂ ರಸ್ತೆ ಸಮೇತ ಮಣ್ಣು ಕೊಚ್ಚಿಕೊಂಡು ಹೋಗಿದೆ. 200 ಮೀಟರ್ ರಸ್ತೆ ಸಂಪೂರ್ಣ ಹಾಳಾಗಿದೆ. ಹಲವು ಗ್ರಾಮಗಳ ಸಂಪರ್ಕ ಕಡಿತವಾಗಿದೆ. ಎತ್ತಿನಹೊಳೆ ಪೈಪ್ಲೈನ್ ಜೊತೆ ಮಣ್ಣು ಕುಸಿದಿದೆ. ಕುಂಬರಡಿ ಹಾಗೂ ಹಾರ್ಲೆ ಎಸ್ಟೇಟ್ ಮಧ್ಯೆ ಘಟನೆ ನಡೆದಿದೆ. ಚಾರ್ಮಾಡಿ ಘಾಟ್ ರಸ್ತೆಯಲ್ಲೂ ದುರಂತ. ಚಿಕ್ಕಮಗಳೂರಿನಲ್ಲಿ ಅಬ್ಬರದ ಮಳೆಯಾಗ್ತಿದೆ. ಚಾರ್ಮಾಡಿ ಘಾಟ್ನಲ್ಲಿ ಮತ್ತೆ ಗುಡ್ಡ ಕುಸಿದಿದೆ. ದಕ್ಷಿಣ ಕನ್ನಡಕ್ಕೆ ಸಂಪರ್ಕಿಸುವ ರಸ್ತೆಯಲ್ಲೇ ಗುಡ್ಡ ಕುಸಿತವಾಗಿದ್ದು ಸಂಚಾರ ಬಂದ್ ಆಗಿದೆ. ಪುತ್ತೂರು ಬಳಿ ಗುಡ್ಡ ಕುಸಿತ, ರಸ್ತೆ ಸಂಚಾರ ಸ್ಥಗಿತ. ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ ಅಜಿಲಮೊಗರು ಬಳಿಯೂ ಅನಾಹುತ ಸಂಭವಿಸಿದೆ. ಸರಳಿಕಟ್ಟೆ ಉಪ್ಪಿನಂಗಡಿ ರಸ್ತೆ ಸಂಪರ್ಕ ಕಡಿತವಾಗಿದೆ. ವಿದ್ಯುತ್ ಕಂಬಗಳು ಧರೆಗುರುಳಿವೆ. ಏನೇ ಹೇಳಿ ಹೆದ್ದಾರಿ, ಫ್ಯಾಕ್ಟರಿ, ರೆಸಾರ್ಟ್, ಲಾಡ್ಜ್, ಮನೆ ಅಂತ ಹೇಳಿ ಗುಡ್ಡಗಳನ್ನ ಕತ್ತರಿಸಿದ್ದಾರೆ. ಇದರಿಂದಾಗಿ ಗುಡ್ಡಗಳೆಲ್ಲ ಕುಸಿದು ಬೀಳ್ತಿವೆ. ಅಂಗಾಂಗಗಳನ್ನೇ ಕತ್ತರಿಸಿದ ಬಳಿಕ ಉಸಿರು ಚೆಲ್ಲುವಂತೆ ಗುಡ್ಡಗಳು ಜಾರುತ್ತಿವೆ. ನಮ್ಮನ್ನ ಕತ್ತರಿಸಿದ್ರೆ ನಿಮಗೂ ಅಪಾಯ ಅನ್ನೋ ಸಂದೇಶ ನೀಡ್ತಿವೆ. Bureau report, TV9.